ಸಮಸ್ತ ಕರ್ನಾಟಕದ ಜನತೆಗೆ Chandrodaya Kannada YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಮ್ಮ ನಡೆ ಸತ್ಯದ ಕಡೆ ವೀಕ್ಷಕರೇ. ಕಿತ್ತೂರು ರಾಣಿ ಚೆನ್ನಮ್ಮ ವಿಜಯ ಜ್ಯೋತಿ ಯಾತ್ರೆ ಗುರುವಾರ ಅಂದರೆ ಅಕ್ಟೋಬರ್ 16ಕ್ಕೆ ಕಾಗವಾಡಕ್ಕೆ ಆಗಮಿಸಿತು. ಕಾಗವಾಡ ಪಟ್ಟಣಕ್ಕೆ ಆಗಮಿಸಿದ ವಿಜಯ ಜ್ಯೋತಿ ಯಾತ್ರೆಯ ರಥಕ್ಕೆ ಕಾಗವಾಡ ತಹಶೀಲ್ದಾರ್ ರವೀಂದ್ರ ಹಾದಿಮನಿ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಈರಣ್ಣ ವಾಲಿ ಅವರು ಪೂಜೆ ಸಲ್ಲಿಸಿ, ಕಿತ್ತೂರು ರಾಣಿ ಚೆನ್ನಮ್ಮ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಅದ್ದೂರಿಯಾಗಿ ಸ್ವಾಗತಿಸಿದರು. ವಿಜಯ ಜ್ಯೋತಿ ಯಾತ್ರೆಯ ಮೆರವಣಿಗೆಯ ಕಲಾ ತಂಡದಿಂದ ಕಾಗವಾಡದ ಚೆನ್ನಮ್ಮ ಸರ್ಕಲ್ದಿಂದ ಆರಂಭಗೊಂಡು ಕಾಗವಾಡ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಸಾಗಿತು. ಅಥಣಿ ತಾಲೂಕದಿಂದ ಆಗಮಿಸಿದ ರಥಯಾತ್ರೆಯನ್ನು ಕಾಗವಾಡ ತಾಲೂಕಿನಿಂದ ಉಗಾರ್ ಖುರ್ದ್ ಗ್ರಾಮದ ಮೂಲಕ ರಾಯಬಾಗ್ ತಾಲೂಕಿಗೆ ಬೀಳ್ಕೊಡಲಾಯಿತು. ಈ ರಥಯಾತ್ರೆಯ ಮೆರವಣಿಗೆಯಲ್ಲಿ ತಾಲೂಕಾ ದಂಡಾಧಿಕಾರಿ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿ, ಸಿಡಿಪಿಒ ರವೀಂದ್ರ ಗದಗನ್ನವರ್, ಪಿಎಸ್ಐ ರಾಘವೇಂದ್ರ ಖೋತ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಗ್ರೇಡ್ 2 ತಹಶೀಲ್ದಾರ್ ರಶ್ಮಿ ಜಕಾತಿ ಸೇರಿದಂತೆ ವಿವಿಧ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು.
ಕಿತ್ತೂರು ಉತ್ಸವದ ಭಾಗವಾಗಿ ಕಿತ್ತೂರು ವಿಜಯ ಜ್ಯೋತಿ ಯಾತ್ರೆಯು ಅಥಣಿ ಮಾರ್ಗದ ಮೂಲಕ ಕೌಲಗುಡ್ಡ, ಮಂಗಸೂಳಿ ಗ್ರಾಮದ ಮೂಲಕ ಹಾಯ್ದು ಇವತ್ತು ಕಾಗವಾಡ ಪಟ್ಟಣಕ್ಕೆ ಬಂತು. ನಾವು ಬಾರ್ಡರ್ನಲ್ಲಿ ಸ್ವಾಗತವನ್ನು ಮಾಡಿಕೊಂಡು, ಕಾಗವಾಡ ಪಟ್ಟಣದಲ್ಲಿ ಅದ್ದೂರಿಯಾಗಿ ಯಾತ್ರೆಯನ್ನು ಸ್ವಾಗತವನ್ನು ಮಾಡಿಕೊಂಡು, ಎಲ್ಲರೂ ಸಕಲ ಎಲ್ಲ ಸಂಘಟನೆಯವರು ಮತ್ತು ಎಲ್ಲ ಸಾರ್ವಜನಿಕರು, ಸಮಸ್ತ ಕಾಗವಾಡ ಜನತೆ ಎಲ್ಲರೂ ಇದರಲ್ಲಿ ಪಾಲ್ಗೊಂಡು ಯಶಸ್ವಿಯನ್ನಾಗಿ ಆಚರಿಸಿದ್ದಾರೆ, ಪಾಲ್ಗೊಂಡಿದ್ದಾರೆ. ಈ ವಿಜಯ ಜ್ಯೋತಿ ಯಾತ್ರೆಯನ್ನು ನಾವು ರಾಯಬಾಗ್ ತಾಲೂಕಿಗೆ ಇವತ್ತು ಕಳಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.